ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಈ ದೃಶ್ಯವನ್ನು ನೋಡಿದ್ರೆ ಎಲ್ಲರಿಗೂ ಅಯ್ಯೋ ಅನಿಸುತ್ತೆ, ಕಣ್ಣಲ್ಲಿ ನೀರು ಬರಿಸುತ್ತೆ. ಏನೇ ಇರಲಿ, ಸಮಾಜದಲ್ಲಿ ಪ್ರತಿಯೊಬ್ಬರು ಕೂಡ ತಪ್ಪು ಮಾಡ್ತಾರೆ. ಅದಕ್ಕೆ ಅಂತ ಒಂದು ಕಾನೂನಿದೆ. ಕಾನೂನನ್ನ ಮೀರಿ ಮಾಡುವಂತಹ ಯಜಮಾನರು ಅಲ್ಲ, ದೊಡ್ಡವರು ಕೂಡ ಅಲ್ಲ. ಕಾನೂನು ಎಲ್ರಿಗೂ ಒಂದೇ. ತಪ್ಪು ಎಂತಾದೇ ಆಗಿರಲಿ, ಅವ್ರಿಗೆ ಶಿಕ್ಷೆ ಇದೆ ಬ್ರದರ್ಸ್. ಈ ರೀತಿನ ಒಬ್ಬ ಮಹಿಳೆಯನ್ನ ನೋಡದೆ ಪಬ್ಲಿಕ್ ಅಲ್ಲಿ ನಡು ರಸ್ತೆಯಲ್ಲಿ ಸಿಕ್ಕದ ಸಿಕ್ಕದ ಜಾಗದಲ್ಲಿ ಒದಿತಾ ಇದ್ದಾನಲ್ಲ, ಇವನೇನು ಮನುಷ್ಯನ, ದೆವ್ವನ, ಮೃಗನ ಅಥವಾ ಅವಿದ್ಯಾವಂತನ ಇವನು? ಅಲ್ಲ, ಪಬ್ಲಿಕ್ ನೋಡ್ತಾ ಇದೆ. ಏನೇ ಇರಲಿ, ಪಬ್ಲಿಕ್ ಕೂಡ ಮಾನ ಮರ್ಯಾದೆ ಇಲ್ಲ. ಈ ರೀತಿ ಘಟನೆಗಳಾದಾಗ ಕೈ ಜೋಡಿಸ್ಬೇಕು. ಅಲ್ಲಿ ಹೋಗಿ ಏನಾಗಿದೆ, ಏನು, ಪೊಲೀಸ್ ಇದೆ, ಕಾನೂನಿದೆ, ಕಚೇರಿ ಇದೆ, ಅದನ್ನ ಮೀರಿ ನಾವು ಹೋಗ್ಬಾರ್ದು. ಮಾನವೀಯತೆ ಇದೆ. ಈ ಸಮಾಜದಲ್ಲಿ ಏನ್ ಮಾಡಬೇಕು ಅಂತ ಒಂದು ಪದ್ಧತಿ ಇದೆ. ಆ ಪದ್ಧತಿಯಲ್ಲಿ ಹೋದ್ರೆ ಎಷ್ಟೋ ಪ್ರಾಣಗಳು ಕೂಡ ಉಳಿತವೆ. ಇಷ್ಟಕ್ಕೂ ಆಕೆ ಕಳ್ತನ ಮಾಡಿದೆ, ಓಕೆ, ಒಂದು 50,000 ರೂಪಾಯಿ ಬೆಲೆ ಬಾಳುವಂಥದ್ದು ಕಳ್ತನ ಮಾಡಿದೆ. CC ಕ್ಯಾಮ್ರಾದಲ್ಲಿ ಫುಟೇಜಲ್ಲಿ ರೆಕಾರ್ಡ್ ಆಗಿದೆ. ಆಯ್ತಪ್ಪ, ಕಂಪ್ಲೀಟ್ ಕೊಡಿ, ಏನು ಮಾಡ್ಬೋದಾಗಿತ್ತ. ಇವತ್ತು ನೀನು ಮಾಡಿರೋ ಕೆಲಸಕ್ಕೆ ನೀನೇ ಇವತ್ತು ಜೈಲಿಗೆ ಹೋದೆ. ಬೇಕಾಗಿತ್ತ ಇವೆಲ್ಲ? ಕಾನೂನನ್ನ ಮೀರಿ ಹೋದ್ರೆ ನೀನು ಕಾನೂನಿಗೆ ಸಿಗಾಕೊಂತೀಯ. ಇವತ್ತು ಜೈಲು ಪಾಲು ಆಗಿದೆಯಾ. ಇನ್ನು ಬೇಲ್ ತಗೊಂಡು ನೀನು ಅದಕ್ಕೊಂದು 10, 20, 30, 40 ಎಷ್ಟು ಖರ್ಚಾಗುತ್ತೋ ಯಾವನಿಗೆ ಗೊತ್ತಾಗಲ್ಲ. ಬೇಕಾಗಿತ್ತಾ? ಸಮಾಜದಲ್ಲಿ ನಾವು ಕಾನೂನು ಮೀರಿ ಹೋದ್ರೆ ನಮಗೆ ಕಾನೂನು ರಿವರ್ಸ್ ಆಗುತ್ತೆ. ಸಾರ್ವಜನಿಕರು ಇರ್ತಕ್ಕಂಥ ಸ್ಥಳದಲ್ಲಿ, ಪ್ರಜಾಪ್ರಭುತ್ವದಲ್ಲಿ ಏನಾದರೂ ಇನ್ಸಿಡೆಂಟ್ ಆದಾಗ ಕೈ ಜೋಡಿಸಿ ಅದನ್ನ ಕಾನೂನು ರೂಪದಲ್ಲಿ ಹೋಗ್ಬೇಕು, ಯಾವನೇ ಆಗಿರ್ಲಿ ಅವನು. ಇದನ್ನು ಮಾತ್ರ ನಾವೆಲ್ಲ ಕೂಡ ನೆನೆಸ್ಕೋಬೇಕು. ಈ ದೇಶದ ಪ್ರಜೆ ಆಗಿದ್ರೆ, ಸಂವಿಧಾನಕ್ಕೆ ಗೌರವ ಕೊಡುವಂಥವ್ರು ಯಾರೇ ಇದ್ರೆ, ಸಾರ್ವಜನಿಕ ಸ್ಥಳಗಳಲ್ಲಿ ಅಥವಾ ಏನಾದರೂ ಗಲಾಟೆ ಆದಾಗ, ಇನ್ಸಿಡೆಂಟ್ ಆದಾಗ, ಯಾರನ್ನೋ ಒಬ್ರು ಹೊಡಿತಾ ಇದ್ದಾಗ ಅಥವಾ ಕೊಲೆ ಮಾಡ್ತಾ ಇದ್ದಾಗ, ಆಕ್ಸಿಡೆಂಟ್ ಆದಾಗ, ಏನೇ ಆಗಿರಲಿ, ಅಲ್ಲಿ ಜನ ಹೋಗಿ ಒಂದು ಕೈಲಾದಷ್ಟು ಸಹಾಯ ಮಾಡಬೇಕು. ಅದು ಮಾನವೀಯತೆ, ಅದು ಕಾನೂನು ರೀತಿಯಲ್ಲಿ ಸಮಾಜಕ್ಕೆ ನಾವು ಗೌರವ ಕೊಡ್ತಕ್ಕಂಥ ಒಂದು ಕೆಲಸ. ಅದು ವಿಡಿಯೋ ಮಾಡಬೇಕು. ಯಾಕಂದ್ರೆ ವಿಡಿಯೋ ಮಾಡೋದ್ರಿಂದ ತುಂಬಾ ಅನುಕೂಲ ಆಗ್ತದೆ. ಕೆಲವರು ವಿಡಿಯೋ ಮಾಡ್ದೇನೆ ಕೊಲೆ ಮಾಡಿರ್ತಾರೆ, ಕೆಲವರು ಹೊಡೆದಿರ್ತಾರೆ. ಇವತ್ತು ನೋಡಿ, ಈ ಹೆಣ್ಮಗಳನ್ನ ಯಾರೋ ಒಬ್ರು ವಿಡಿಯೋ ಮಾಡಿದ್ದಕ್ಕೆ ಇವತ್ತು ಅವನು ಹೋಗಿ ಅರೆಸ್ಟ್ ಆದ. ಆ ವಿಡಿಯೋನೇ ಇಲ್ಲ ಅಂದಿದ್ರೆ ಆ ಹೆಣ್ಮಗಳಿಗೆ ಎಷ್ಟು ನೋವಾಗ್ತಾ ಇತ್ತು, ಅವನಿಗೆ ಶಿಕ್ಷೆ ಆಗ್ತಾ ಇರಲಿಲ್ಲ. ಈ ರೀತಿ ಯಾವನೇ ಆಗಿರಲಿ, ಸಮಾಜದಲ್ಲಿ ಅನ್ಯಾಯ ಆಗ್ತಾ ಇದ್ದಾಗ ಕೈ ಜೋಡಿಸ್ಬೇಕು, ತಮ್ಮ ಕೈಲಾದಷ್ಟು ವಿಡಿಯೋನೂ ಮಾಡಬೇಕು. ಸಮಾಜದಲ್ಲಿ ಅನ್ಯಾಯ ಕೆಟ್ಟದನ್ನ ನಾವು ನೋಡ್ಕೊಂಡಿರಬಾರದು. ಕೈಲಾದಷ್ಟು ಸಹಾಯ ಮಾಡಬೇಕು. ಪೊಲೀಸ್ ಇಲಾಖೆಗೆ ನಾವು ಒಂದು ಮಾಹಿತಿಯನ್ನು ಕೊಡಬೇಕು. ಕಾನೂನು ರೀತಿಯಲ್ಲಿ ನಾವು ಯಾವುದೇ ಆಗಿರಲಿ ಕೆಲಸ ಕಾರ್ಯಗಳನ್ನು ಮಾಡಬೇಕೇ ಹೊರತು ಈ ರೀತಿ ದಬ್ಬಾಳಿಕೆಯಿಂದ, ದೌರ್ಜನ್ಯದಿಂದ ಮಾಡೋದು ತಪ್ಪು. ಅವನು ಯಾವನೇ ಆಗಿರಲಿ, ಶ್ರೀಮಂತ ಆಗಿರಲಿ, ಬಡವ ಆಗಿರಲಿ, ರಾಜಕೀಯ ಆಗಿರಲಿ, ಯಾವನೇ ಆಗಿರಲಿ, ನ್ಯಾಯ ಎಲ್ರಿಗೂ ಒಂದೇ. ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, ಐಡಿಯಾ ನ್ಯೂಸ್, ಕೋಲಾರ.